ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅವರು ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ನಲ್ಲಿ ಹೆಸರು ನೋಡಿದ್ದೆ. ಈಗ ಸಾಕಷ್ಟು ವೀಡಿಯೋಸ್ಗಳು ಮಾಡ್ತಾ ಇರೋದ್ರಿಂದ ಬೇರೆ ಬೇರೆ ಹೆಸರಾಗ್ಬಿಡ್ತಾರೆ. ಅವ್ರು ಕಮೆಂಟ್ ಮಾಡಿರೋ ವಿಷಯದಲ್ಲಿ ನನಗೆ ದೇವಿ ಬರ್ತಾ ಇದ್ದಾಳೆ, ದೇಹದಲ್ಲಿ ಮೈ ಮೇಲೆ ದೇವಿ ಬರ್ತಾಳೆ, ಆದರೆ ಅವಳಿಗೆ ಶಕ್ತಿ ಇಲ್ಲ. ಆ ದೇವಿಗೆ ಶಕ್ತಿ ತುಂಬೋದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ನನಗೆ ದೇವರು ಬರ್ತಾ ಇದೆ ಮೈ ಮೇಲೆ, ಎಣ್ಣೆ ದೇವರು ಅಥವಾ ದೈವಶಕ್ತಿ ಬರ್ತಾ ಇದೆ, ಆದರೆ ಅವ್ರಿಗೆ ಶಕ್ತಿ ಇಲ್ಲ, ಅವ್ರಿಗೆ ಶಕ್ತಿ ತುಂಬೋದು ಹೇಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಈ ವಿಡಿಯೋದ ವಿಚಾರ ಇದೆ, ಈಗ ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಈಗ ದೈವಶಕ್ತಿ ಒಬ್ಬ ಮನುಷ್ಯನ ದೇಹಕ್ಕೆ ಬರುತ್ತೆ ಅಂದರೆ, ನಾನು ಈಗಾಗಲೇ ವಿಡಿಯೋ ಮಾಡಿದ್ದೇನೆ, ಲೈವ್ ವಿಡಿಯೋ ಇದೆ. ಅದಕ್ಕೆ ದೇಹದಲ್ಲಿ ಪ್ರಾಬಲ್ಯತೆ ಏನಿರಬೇಕು ಅಂತ ನಾನು ತಿಳಿಸಿದ್ದೇನೆ. ಈಗ ಒಂದು ದೈವಶಕ್ತಿ ಬರುತ್ತೆ, ಅದಕ್ಕೆ ಶಕ್ತಿ ಇಲ್ಲ ಅಂದರೆ ಇಲ್ಲಿ ನೀವು ಗಮನಿಸಿ, ಯಾವುದೇ ದೈವಶಕ್ತಿ ಜಾಗೃತಿ ಇದ್ದಂತಹ ಪಕ್ಷದಲ್ಲಿ, ಆ ದೈವಿಕ ಶಕ್ತಿಗೆ ಸಾಮರ್ಥ್ಯ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಭೂಮಂಡಲದವರೆಗೂ ಕೂಡ ಅವರ ಶಕ್ತಿ ವ್ಯಾಪ್ತವಾಗಿರುತ್ತೆ. ಅವ್ರು ಯಾರು ಭೂಮಿ ಮೇಲೇನು ಇಲ್ಲೇ ನಿಮ್ಮ ಮನೆ ಮಾಡ್ಕೊಂಡು ಮನೆ ಮಾಡ್ಕೊಂಡು ನಿಮ್ಮ ಪಕ್ಕದಲ್ಲೇ ಇಲ್ಲ, ಅವ್ರದ್ದೇ ಸಕಾರಾತ್ಮಕ ಲೋಕ ಅಂತ ಇದೆ, ಅವ್ರದ್ದೇ ಸಕಾರಾತ್ಮಕ ಕ್ಷೇತ್ರ ಅಂತ ಇದೆ. ಈಗ ದೇವಾಲಯಗಳಲ್ಲಿ ಇರೋದಿಲ್ವಾ? ಇರ್ತಾರೆ ಖಂಡಿತ. ಅಲ್ಲಿ ಪೂಜಾ ಕೈಂಕರ್ಯಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಇರ್ತಾರೆ, ಲೋಕ ಕಲ್ಯಾಣಕ್ಕೋಸ್ಕರ ಕಾರ್ಯಗಳನ್ನು ಮಾಡ್ತಾರೆ, ಅವರು ಪ್ರವಾಸ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಸಂಚಾರ ಮಾಡ್ತಾರೆ. ಏನು ದೈವ ಉಪಸ್ಥಿತಿ ಇದ್ರೆ ಏನು 24 ಗಂಟೆ ಅಲ್ಲೇ ಕೂತ್ಕೋಬೇಕು ಅಂತ ಇರುತ್ತಾ? ಅವ್ರಿಗೇನು ಮೈಕೈ ನೋವು ಕೈಕಾಲು ಆಗೋದಿಲ್ವಾ? ಸುಮ್ಮನೆ ಹಾಗಂದೆ. ಆದರೂ ಕೂಡ ಅವರು ಹಾಗೇನೇ ಇರ್ಬೇಕಂತೇನಿಲ್ಲ ಇಲ್ಲ ಅಲ್ವಾ? ಅವರು ಸಂಚಾರ ಮಾಡ್ತಾರೆ, ಅವರು ಯೋಗ ಧ್ಯಾನವನ್ನು ಮಾಡ್ತಾರೆ, ಲೋಕವನ್ನೆಲ್ಲ ನೋಡ್ತಾರೆ, ಗಮನಿಸ್ತಾರೆ, ಯಾವ ಜೀವ ಏನು ಮಾಡ್ತಾವೆ, ಎಂತ ಮಾಡ್ತಿದ್ದಾವೆ, ಕರಿತಾ ಇದ್ದಾವ, ಸಮಸ್ಯೆಯಲ್ಲಿದ್ದಾವ, ಏನು ಎಂತು ಅಂತ ನೋಡ್ತಾರೆ ಅಲ್ವಾ? ದೇವಾಲಯಗಳಲ್ಲಿ ಇದ್ದಂಥ ಪಕ್ಷದಲ್ಲಿ ಅಲ್ಲೇ ಕ್ಷೇತ್ರದಲ್ಲಿ ಇರ್ಬೇಕಂತೇನಿಲ್ಲ. ಆ ಕ್ಷೇತ್ರ ಜೀವಿತವಾಗಿದೆ, ಅವರಲ್ಲಿ ಜೀವಕಳೆಯನ್ನ ತುಂಬಿದ್ದಾರೆ, ಅಲ್ಲಿ ದೈವಿಕ ಶಕ್ತಿ ವಾಸ ಇದೆ ಅಂದ್ರೂ ಕೂಡ ಅಲ್ಲೇ ಇರ್ಬೇಕಂತಿಲ್ಲ, ಅವರ ಲೋಕಗಳಿಗೂ ಕೂಡ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅನ್ಯ ಕಾರ್ಯಗಳು ಕೂಡ ಇರ್ತಾರೆ. ಹಾಗೆ ನಾವೇನೋ ಆರಾಮದಾಯಕವಾಗಿ ಊಟ ತಿಂಡಿ ಮಾಡ್ಕೊಂಡು ಮನೆಯಲ್ಲಿ ನಿದ್ದೆ ಮಾಡ್ಕೋತೀವಲ್ಲ, ಆ ರೀತಿ ಆಗಲ್ಲ.
ಹಾಗಿದ್ಮೇಲೆ ಅಷ್ಟು ಶಕ್ತಿ ಸಾಮರ್ಥ್ಯ ಇಲ್ಲದೆ ಒಬ್ಬ ಉಪಾಸಕನಿಗೆ, ಉಪಾಸಕ ಅಂತ ಹೆಸರು ಸಾಮಾನ್ಯ ಭಕ್ತಿ ಆಚರಣೆ ಮಾಡೋರಿಗೆ ಬರೋದಿಲ್ಲ. ಭಕ್ತಿ ಭಕ್ತಿಯೇ. ಉಪಾಸಕ ಅಂದ್ರೆ ಅದರಲ್ಲಿ ಶ್ರದ್ಧೆ ಇದೆ, ಉಪಾಸಕ ಅಂದ್ರೆ ನಿಯಮ ಇದೆ, ಉಪಾಸಕ ಅಂದ್ರೆ ಕಟ್ಟಳೆ ಇದೆ, ಉಪಾಸಕ ಅಂದಂಥ ಪಕ್ಷದಲ್ಲಿ ನಿರಂತರತೆ ಇದೆ ದೈವಿಕಾಚರಣೆ ಪೂಜೆ ಕೈಕರ್ಯಗಳಲ್ಲಿ. ಅದಕ್ಕೆ ಉಪಾಸಕ ಎಂದು ಕರೆಯಲಾಗತ್ತೆ, ಅಥವಾ ಉಪಾಸಕಿ ಎಂದು ಕೂಡ ಹೆಣ್ಮಕ್ಳಿಗೆ ಆ ರೀತಿ ಕರೆಯಲಾಗತ್ತೆ. ನಿರಂತರತೆ, ಶ್ರದ್ಧೆ, ಈ ಕಟ್ಟಳೆಗಳು, ನಿಯಮಗಳು ಇದೆಲ್ಲ ಏನಿದೆ ಇದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಆ ಒಂದು ಶಕ್ತಿ ಪ್ರಾಪ್ತಿ ಆಗ್ಬೇಕಂದ್ರೆ ಜೀವ ಅಷ್ಟರ ಮಟ್ಟಿಗೆ ಶ್ರಮಿಸಿರುತ್ತೆ. ಅವರ ಶಕ್ತಿ ವೈಖರಿ ಅಷ್ಟಿದ್ದಂತಹ ಪಕ್ಷದಲ್ಲಿ ಈ ಜೀವದ ಕನೆಕ್ಷನ್ ಅಲ್ಲಿಗೆ ತಲುಪಿರುತ್ತೆ. ಅವರೇ ಶಕ್ತಿ ಸಾಮರ್ಥ್ಯ ಇಲ್ಲ ಅಂದ್ರೆ ಅವರು ದೈವಿಕಾಚರಣೆಯನ್ನ ಮಾಡ್ತಾರೆ. ಈಶಾನ್ಯ ದಿಕ್ಕಿನಲ್ಲಿ ಚಿಂತಾಮಣಿ ಗೃಹ ಮಣಿದ್ವೀಪದಲ್ಲಿ ಜಗನ್ಮಾತೆ ಆದಿಪರಾಶಕ್ತಿ ವಾಸವಿದ್ದಾಳೆ. ಅಲ್ಲಿ ಎಲ್ಲ ಬ್ರಹ್ಮಾಂಡದ ಬ್ರಹ್ಮರುಗಳು, ಒಂದೇ ಬ್ರಹ್ಮದೇವ ಅಲ್ಲ, ನಮ್ಮ ಭೂಮಂಡಲಕ್ಕೆ 4 ತಲೆ ಬ್ರಹ್ಮದೇವ, ಅದು ಈಗ ಮೂರಾಗಿದೆ, ಶಿವಪ್ಪ ಒಂದು ತೆಗೆದಿದೆ, ಇನ್ನು ಮೂರಿದೆ. ಚತುರ್ಮುಖ ಬ್ರಹ್ಮ ಅಂತ ಕರಿತೇವೆ ನಾವು, ಈಗ 3 ತಲೆ ಬ್ರಹ್ಮ. ಅನ್ಯ ಬ್ರಹ್ಮಗಳು 100, 200, 300, 400, 500, 1000, ಅದಕ್ಕೂ ಹೆಚ್ಚು ತಲೆಯನ್ನು ಹೊಂದಿರ್ತಕ್ಕಂಥ ಬ್ರಹ್ಮರು ಜಗನ್ಮಾತೆ ಆದಿಪರಾಶಕ್ತಿಯನ್ನ ಈಶಾನ್ಯ ದಿಕ್ಕಿನಲ್ಲಿ ಕುಳಿತು ಸೇವಿಸುತ್ತಾರೆ. ಸೇವಿಸೋದು ಅಂದ್ರೆ ನಾವು ನೀರು ಕುಡಿತೀವಿ, ಜ್ಯೂಸ್ ಕುಡಿತೀವಿ, ಕಾಫಿ ಕುಡಿತೀವಲ್ಲ. ಸೇವನೆ ಅಂದ್ರೆ ಅದು ಶಕ್ತಿ. ನಾವು ಧ್ಯಾನದಲ್ಲಿ ಸೇವನೆ ಮಾಡ್ತೀವಲ್ವಾ, ನಮ್ಮ ಆತ್ಮಕ್ಕೆ ಶಕ್ತಿನ, ನಮ್ಮ ಜೀವಾತ್ಮಕ್ಕೆ ಪ್ರಾಬಲ್ಯತೆಯನ್ನು ಪಡೆಯುತ್ತೇವೆ ಧ್ಯಾನದ ಮೂಲಕ. ಹಾಗೆಯೇ ಅವರು ಈಶಾನ್ಯ ದಿಕ್ಕಿನಲ್ಲಿ ಕೂತ್ಕೊಂಡು ತಾಯಿ ಜಗನ್ಮಾತೆಯನ್ನ ಧ್ಯಾನಿಸುತ್ತಾರೆ, ಸೇವಿಸುತ್ತಾರೆ, ಶಕ್ತಿ ಪಡೀತಾ ಇದ್ದಾರೆ ಅಂತ. ಹಾಗೆ ಎಲ್ಲ ದೈವ ಶಕ್ತಿಗಳು ಕೂಡ ಅಷ್ಟೇ, ಅವರ ಶಕ್ತಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಉಪಾಸನೆಗಳನ್ನ ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ. ಹಾಗೆ ಇರೋರು ಯಾರೂ ಇಲ್ಲ. ಮನುಷ್ಯ ಸಕಾರಾತ್ಮಕ ಆಗ್ಬೇಕಂದ್ರೂ ಕೂಡ ಕ್ರಮಬದ್ಧ ನಿಯಮ ಬೇಕು, ಯಮ ನಿಯಮ, ಪ್ರತ್ಯಾಹಾರ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಯೋಗ, ಸಮಾಧಿ.
ಹಾಗಿದ್ಮೇಲೆ ಅವರೂ ಕೂಡ ಶಕ್ತಿ ಊರ್ಜೆಯನ್ನು ಪಡ್ಕೊಂಡ ನಂತರವೇ ಮತ್ತೊಬ್ಬ ಭಕ್ತನಿಗೆ ಅನುಗ್ರಹ ಮಾಡ್ಲಿಕ್ಕಾಗೋದು. ಹಾಗೆ ಬರೋದಿಲ್ಲ. ಈಗ ಒಂದ್ ವೇಳೆ ದೇಹಕ್ಕೆ ಬಂದಿದ್ದಾರೆ, ಅವ್ರಿಗೆ ಶಕ್ತಿ ಇಲ್ಲ ಅಂದ್ರೆ ಅವರು ದೇವರಲ್ಲ, ಯಾವುದೋ ದೈತ್ಯ ಶಕ್ತಿ, ದುಷ್ಟ ಶಕ್ತಿ. ಗಂಡು ಮಕ್ಕಳಾದ್ರೆ ಹೆಣ್ಣು ಆತ್ಮಗಳು ಸೇರ್ಕೊಂಡಿರ್ತವೆ, ಹೆಣ್ಮಕ್ಳಾದ್ರೆ ಗಂಡು ಆತ್ಮಗಳು ಸೇರ್ಕೊಂಡಿರ್ತವೆ. ಶಕ್ತಿ ಇಲ್ಲ ಅಂದ್ರೆ ಆ ಮನುಷ್ಯನ ಶಾರೀರಿಕ ಶೋಷಣೆ, ಮಾನಸಿಕ ಶೋಷಣೆ, ಜೀವನದ ಶೋಷಣೆಯನ್ನು ಮಾಡ್ತಾ ಇರ್ತವೆ. ಅದರಿಂದಾಗಿ ಆ ಜೀವ ಪ್ರಾಬಲ್ಯತೆಯನ್ನು ಹೊಂದಿರೋದಿಲ್ಲ, ದೇಹ ಕೃಶವಾಗುತ್ತೆ, ಮಾನಸಿಕ ಸಮಸ್ಯೆಗಳು ಕೂಡ ಆ ಜೀವಕ್ಕೆ ಉಂಟಾಗಿರುತ್ತೆ. ಅದರಿಂದ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಬುದ್ಧಿ ಆಟ ನಡೀತಾ ಇರುತ್ತೆ, ಖೇಲ್ ಆಟ ವಿಚಿತ್ರವಾಗಿ ಆ ಜೀವನ ಎಚ್ಚೆತ್ಕೊಳ್ಳಿಕ್ಕೆ ಬಿಡೋದೇ ಇಲ್ಲ. ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಕಂತೆ ಮೇಲೆ ಕಂತೆ, ಮೋಸದ ಮೇಲೆ ಮೋಸ, ವಂಚನೆ ಮೇಲೆ ವಂಚನೆ, ಆ ಮನುಷ್ಯನನ್ನ ಮರುಳು ಮಾಡೋದ್ರ ಮೇಲೆ ಮತ್ತೊಂದು ಮರುಳು. ಯಾಕೆ ನಾನು ದೇವರು, ನೀವು ದೆವ್ವ ಅಂದ್ರೆ ಹೆದರ್ಕೊಳ್ಳೋದಿಲ್ವಾ? ನೀವು ದೆವ್ವ ಅಂದ್ರೆ ಭಗವಂತನ ಹತ್ರ ಹೋಗೋದಿಲ್ವಾ? ನೀವು ದೆವ್ವ ಅಂದ್ರೆ ಮನೆಯಲ್ಲಿರೋರ್ಗೆ ಯಾರಿಗಾದ್ರೂ ಹೇಳಿ ನನ್ಗೆ ಹಿಂಗೆ ಸಮಸ್ಯೆ ಆಗ್ತದೆ, ಅದನ್ನ ಸಂಬಂಧಪಟ್ಟಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿಸಿ ನನ್ಗೆ ಒಳಿತು ಮಾಡಿಸಿ ಅಂತ ನಾನು ಕೇಳೋದಿಲ್ಲ. ನೀವು ನಿಮ್ಮನ್ನು ಹೋಗೋದಕ್ಕೆ ಬಿಟ್ರೆ ತಾನೇ. ನೀನು ಒಳ್ಳೆಯವನು, ನೀನು ಒಳ್ಳೆಯವಳು, ನೀನು ಸಕಾರಾತ್ಮಕ, ನೀನು ಶಕ್ತಿಯುತ, ಅದರಿಂದಾಗಿ ನಾನು ದೇವರು ಇಂಥದ್ದು ಬಂದಿದ್ದೇನೆ, ಹೆಸರು ಹೇಳೋದಿಲ್ಲ. ಹೇಳಿದ್ರು ಕೂಡ ಅದರ ಸತ್ಯ ಇರೋದಿಲ್ಲ. ಆ ರೀತಿಯಾಗಿ ದೈವಶಕ್ತಿಯ ಹೆಸರನ್ನ ಹೇಳ್ತಾ ಯಾವ ಜೀವ ಆ ದೇಹವನ್ನು ಹೊಂದಿದೆ ಅದರ ಜೀವಕ್ಕೆ ಹಾನಿಯನ್ನು ಉಂಟು ಮಾಡೋದು, ಆ ಜೀವಕ್ಕೆ ಶೋಷಣೆಯನ್ನು ಉಂಟು ಮಾಡೋದು, ಆ ಜೀವಕ್ಕೆ ಒಂದು ರೀತಿಯಾಗಿ ನರಕ ಕಾಣಿಸ್ತಕ್ಕಂಥದ್ದು. ಯಾಕೆಂದರೆ ದೇಹದಲ್ಲಿ ಶಕ್ತಿ ಬರೋದಿಲ್ಲ, ತಿಂತಕ್ಕಂಥ ಆಹಾರ ಎಲ್ಲ ಜೀರ್ಣ ಆಗತ್ತೆ, ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥ ರಕ್ತವನ್ನೆಲ್ಲ ಕೂಡ ಹೀರ್ಕೋತ, ಆಹಾರದಲ್ಲಿನ ಶಕ್ತಿಯೆಲ್ಲ ಕೂಡ ಅವೇ ಹೀರ್ಕೋತ, ಮನುಷ್ಯನಲ್ಲಿ ಏನು ಉಂಟಾಗುತ್ತೆ ಶಕ್ತಿ ಅದನ್ನು ಕೂಡ ಬಿಡೋದಿಲ್ಲ. ಹಾಗಾಗಿ ಏನಾಗ್ತಾನೆ ಮನುಷ್ಯ ಕೃಶವಾಗ್ತಾನೆ. ಹಾಗೇನಂತ ನಂಗೆ ಶಕ್ತಿ ಇಲ್ಲ, ಅದಕ್ಕೆ ನನಗೆ ಹಿಂಗಾಗಿದ್ದೇನೆ ಭ್ರಮೆ ಉಂಟು ಮಾಡ್ತಾ. ಏಕೆಂದರೆ ಮನುಷ್ಯನನ್ನು ಹಿಡಿದಿಟ್ಕೋಬೇಕಲ್ವ, ಮನುಷ್ಯನನ್ನು ಇನ್ನೂ ಕೂಡ ಕುಗ್ಸಿಟ್ಕೋಬೇಕಲ್ವ. ಅದಕ್ಕೋಸ್ಕರ ಏನು ಮಾಡ್ತಾ ಮನುಷ್ಯನಿಗೆ ಮೋಸ ಮಾಡ್ತಾ ಇರ್ತಾರೆ. ನೀವು ಯಾರು ಆ ರೀತಿಯಾಗಿ ತಿಳ್ಕೊಂಡಿದ್ದೀರಾ, ನನ್ನ ದೇಹದಲ್ಲಿ ದೈವಶಕ್ತಿ ಬರುತ್ತೆ, ಅದಕ್ಕೆ ಶಕ್ತಿ ಇಲ್ಲ, ಆ ಶಕ್ತಿಗೆ ಶಕ್ತಿಯನ್ನು ತುಂಬತಕ್ಕಂಥದ್ದು ಹೇಗೆ, ಆ ಶಕ್ತಿಗೆ ಶಕ್ತಿಯನ್ನು ತುಂಬತಕ್ಕಂಥದಕ್ಕೆ ನಿಮಗೆ ಸಾಧ್ಯ ಇಲ್ಲ, ನಿಮ್ಗಾಗೋದಿಲ್ಲ. ಬದಲಿಗೆ ಆ ಒಂದು ಶಕ್ತಿ ಪ್ರಾಬಲ್ಯತೆಯನ್ನು, ಸಕಾರಾತ್ಮಕ ಶಕ್ತಿಯ ಉಪಾಸನೆಯನ್ನು ನೀವು ಮಾಡ್ತಾ ಇದ್ರೆ, ಆ ಶಕ್ತಿ ನಿಮಗೆ ಬರ್ತಾ ಇದ್ರೆ ಅದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥ ಊರ್ಜೆಯನ್ನು ನೀವು ಪಡ್ಕೋಬೇಕು ಧ್ಯಾನದ ಮೂಲಕ.
ಆ ದೈವಿಕಕ್ಕೆ ಶಕ್ತಿ ಇದ್ದೇ ಇರುತ್ತೆ. ಅವರು ಸಂಚಾರ ಮಾಡೋದು ತಡೀಲಿಕ್ಕಾಗತ್ತಾ? 1000 ವಿಮಾನಗಳು ಒಂದೇ ಸಾರಿ ಹೀಗೆ ಬಂದಾಗೆ ರಯ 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 ಬಂದಾಗೆ 1000 ವಿಮಾನಗಳು, ಅದು ಹೆಲಿಕಾಪ್ಟರ್ದು ಈಗ ಹಿಂಗೆ ಸುತ್ತುತ್ತಾವ ನೋಡಿ ಆ ಥರ. ಅಂಥ ಶಕ್ತಿಶಾಲಿ ದೈವಶಕ್ತಿಗೆ ಶಕ್ತಿ ಇಲ್ಲ ಅಂದ್ರೆ ಅರ್ಥ ಇದೆಯಾ? ಇಲ್ಲಿ ನಿಮ್ಮ ಮಂತ್ರ ಜಪತಪಗಳನ್ನು ಹೆಚ್ಚಿಸಬೇಕು. ನೀವು ಸಕಾರಾತ್ಮಕ ಆಚರಣೆ ಮಾಡ್ತಾ ಇದ್ರೆ. ಆದರೆ ನಾನು ಮೊದಲೇ ಹೇಳಿದಂಥ ಲಕ್ಷಣಗಳಿದ್ದಂಥ ಪಕ್ಷದಲ್ಲಿ ಅದು ದೈವಶಕ್ತಿ ಅಲ್ಲ, ಯಾವುದೋ ದುಷ್ಟಶಕ್ತಿ. ಅದರಿಂದಾಗಿ ಬಿಡುಗಡೆ ಹೊಂದಬೇಕಂದ್ರೆ ದೋಷ ಇತ್ಯಾದಿ ಇದ್ದರೆ ಪರಿಶೀಲನೆ ಮಾಡ್ಕೊಳ್ಳಿ. ಅಥವಾ ಬೇರೆ ಇನ್ಯಾವ್ದಾದ್ರು ಕಾರಣದಿಂದ ಏನಾರು ಹಂಗಾಗಿದ್ರೆ, ನೀವೇ ತೊಂದರೆ ಮಾಡಿ ಈ ಥರ ಏನಾದ್ರು ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಂಡಿದ್ರೆ, ಯಾವುದೋ ದೈವಶಕ್ತಿ ಉಪಾಸನೆ ಅಂತ ಹೋಗಿ ಅದು ಇದು ಹತ್ತಿಸ್ಕೊಂಡಿದ್ರೆ ದೇವರಲ್ಲಿ ಶರಣಾಗಿ. ಇನ್ನೊಂದು ಸಕಾರಾತ್ಮಕ ಉಪಾಸನೆಯನ್ನು ನೀವು ಮಾಡಿದರೆ ಅದು ಇನ್ನೂ ಕೂಡ ಆ ಮಂತ್ರಶಕ್ತಿ ಆಹ್ವಾನ ಮಾಡ್ಕೊಳ್ಳಿಕ್ಕೆ ಶಾರೀರ ದಾರ್ಢ್ಯತೆಯನ್ನು ಹೆಚ್ಚಿಸ್ಕೊಳ್ಳಿ. ಶಕ್ತಿ, ಜೀವಾತ್ಮಕ್ಕೆ ಬಲ, ಸೂಕ್ಷ್ಮ ಶರೀರಕ್ಕೆ, ಕಾರಣ ಶರೀರಕ್ಕೆ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ. ಹೀಗಿದ್ದಾಗ ಏನಾಗುತ್ತೆ, ಆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಶಕ್ತಿಯುತ ಆಗ್ತವೆ. ಆ ಸಂದರ್ಭದಲ್ಲಿ ನಿಮಗೆ ಆ ಮಂತ್ರವನ್ನು ಜಪ ಮಾಡೋದ್ರಿಂದ ಅದರ ಪ್ರಾಬಲ್ಯತೆ ಲಭ್ಯ ಆಗತ್ತೆ, ಹೆಚ್ಚು ಹೆಚ್ಚು ಬಲ ನಿಮಗೆ ಲಭ್ಯ ಆಗುತ್ತೆ. ದೈವಿಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅವರೇ ಕನ್ಸಲ್ ಕಾಣಿಸ್ಕೋತಾರೆ, ಅಥವಾ ದರ್ಶನ ಕೊಡ್ತಾರೆ, ಅಥವಾ ಸೂಚನೆಗಳನ್ನು ತಿಳಿಸ್ತಾರೆ. ಈ ರೀತಿಯಾಗಿ ನಿಮಗೆ ಗೊತ್ತಾಗುತ್ತೆ. ನೀವು ಸರಿಯಾದ ರೀತಿಯಾಗಿ ಅದರ ಉಪಾಸನೆಯ ಸಕಾರಾತ್ಮಕ ಆಶೀರ್ವಾದದ ಫಲವನ್ನು ಪಡೆದು ಅದನ್ನು ಸದ್ಬಳಕೆ ಕೂಡ ನೀವು ಮಾಡ್ಕೋಬೋದು. ಹೀಗೆ ದೇವರಿಗೆ ದೇಹದೊಳಗಡೆ ಬಂದ ಮೇಲೆ ಎನರ್ಜಿ ತುಂಬತಕ್ಕಂಥ ಶಕ್ತಿ ನಿಮಗೇನು ಇರೋದಿಲ್ಲ. ಆ ರೀತಿಯಾಗಿ ಯಾರೂ ಕೇಳೋದಿಲ್ಲ. ಆ ಥರ ಎನರ್ಜಿ ಇಲ್ಲದೆ ಇರ್ತಕ್ಕಂಥವ್ರು ಇನ್ನೊಬ್ರಿಗೆ ಆಶೀರ್ವಾದ ಕೊಡಲಿಕ್ಕೆ, ಇನ್ನೊಬ್ಬರ ಕಾರ್ಯವನ್ನು ಮಾಡಲಿಕ್ಕೆ ಅಸಮರ್ಥತೆ ಹೊಂದಿದಾಗ ಹೇಗೆ ಮನುಷ್ಯನಿಗೆ ಸಿದ್ಧಿಶಕ್ತಿ ಅಂತ ಅಂದ್ಕೊಳ್ಳಿಕ್ಕೆ ಬರುತ್ತೆ? ಆ ರೀತಿಯಾಗಿರೋದಿಲ್ಲ. ಅವರು ಸರ್ವಶಕ್ತರಾಗಿರ್ತಾರೆ. ತಾಯಿ ಜಗನ್ಮಾತೆಯ ಸೃಷ್ಟಿ ಅಗಾಧ, ಅಪೂರ್ವ, ಯಾವುದು ಕೂಡ ಲೇಷ ಮಾತ್ರ ಕೊರತೆ ಇಲ್ಲ. ಆ ರೀತಿ ಇದ್ದಂಥ ಪಕ್ಷದಲ್ಲೂ ಕೂಡ ಅವರು ಉಪಾಸನೆ ಮಾಡ್ತಾರೆ ಭಗವಂತನ ಹೇಗೆ ಬ್ರಹ್ಮದೇವರು ತಾಯಿಯನ್ನ ಉಪಾಸನೆಯನ್ನ ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ಹಾಗೆ ಶಕ್ತಿಗಳು ಕೂಡ ಮಾಡ್ತಾವೆ. ಇಲ್ಲದೆ ಆ ಶಕ್ತಿ ಸಾಮರ್ಥ್ಯ ಇಲ್ಲದೆ ಯಾರ ಸಂಪರ್ಕಕ್ಕೆ ಆಶೀರ್ವಾದ ಕೊಡ್ಲಿಕ್ಕೆ ಬರೋದಿಲ್ಲ. ಆ ರೀತಿಯಾಗಿ ಸಕಾರಾತ್ಮಕ ಶಕ್ತಿಯ ನಡೆನುಡಿ ಆಚರಣೆ ಬೇರೆ, ಅವರು ಸಕಾರಾತ್ಮಕವಾಗಿ ಇರ್ತಾರೆ. ಅನ್ಯ ಶಕ್ತಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಸ್ವಲ್ಪ ತಿಳಿದು ಸಾವಧಾನವಾಗಿ ಆಚರಣೆಯನ್ನು ಮಾಡಿ. ನಿಧಾನವೇ ಪ್ರಧಾನ ಈ ವಿಭಾಗದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಮಾಡ್ಕೋಬೋದು. ಹಾಗೆಯೇ ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಮನೆಯಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆಗಳನ್ನು ದೂರೀಕರಿಸ್ಬೋದು. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಸಂಕಲ್ಪ ಮಾಡಿ ಹಾಕಿ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಜೊತೆಗೆ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಕೂಡ ನೀವು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇರುತ್ತೆ. ಇದರ ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಉಳಿಕೆಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಫೋಟೋ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದ ಪಕ್ಷ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋಗಳು ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ. ಜೊತೆಗೆ ಪರಿಶೀಲನೆಯನ್ನು ಕೂಡ ಮಾಡ್ಕೊಳ್ಳಿಕ್ಕೆ ನೀವು ವಾಟ್ಸಪ್ ಮೂಲಕ ಹಸ್ತದ ಪ್ರತಿಗಳನ್ನು ಕಳಿಸ್ತಕ್ಕಂಥದ್ದು, ಫೋಟೋಗಳನ್ನು ಕಳಿಸ್ತಕ್ಕಂಥದ್ದು, ಜಾತಕ ಕಳಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರವನ್ನು ಕೂಡ ನೀವು ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.